ಹಾಂ
ಮಾತಾಡಕ್ಕೆ ಆಗತ್ತಿಲ್ಲ, ಕೇಳೋರಿಗೆ ಎದ್ದು ಎರಡು ಬಡಲಿ ಅನ್ಸತೈತಿ.
ಅದ
ಆಯ್ತು, ಈಗ ಮತ್ತೆ 1 ಲೀಟ್ರ್ ಚಹಾ ಮಾಡಿದೆ ನಾ 8 ಗಂಟೆಗೆ.
ಬೇಗನೆ ಬಂದ್ ಮಾಡ್ಕೊಂಬಂದ್ರಿ ಇವತ್ತು, ಅಲ್ಲಿ ನಿಲ್ಲಕ್ಕೆ ಆಗೋಲ್ದಂತೇಳಿ.
ಏನೋ ಒಂಥರ ಖುಷಿ ರೀ ಮಳೆ ಬಂದಾಗ ಚಹಾ ಮಾಡಕ್ಕೆ ನಮಗೆ.
ಉಬ್ಬಿ ಬಂತು ಚಪಾತಿ. ಬನ್ರಿ, ಏನಾಗತೈತಿ, ಏನು ತ್ರಾಸ ಆಗತೈತಿ?
ಅದೊಂದು ರೊಟ್ಟಿ
ಹ್ಞೂ
ಉಬ್ಬಾಗತ್ತ ನೋಡಿ ರೊಟ್ಟಿ.
ಕಮೆಂಟ್ ಮಾಡಿ ಹೇಳ್ರಿ, ನಿಮ್ಮ ಮನ್ಯಾಗ ಯಾರು ಜಾಸ್ತಿ.
ಹ್ಞೂ ಲೇ, ನೀವಿಬ್ರು ಅಣ್ಣ ತಮ್ಮ ಪಾಪ ಮಲ್ಲ ಹಚ್ಕೊಂಡು ಉರಿತೈತಂತ ಜೀರಿಗೆ ತಿಂದು ಹಚ್ಕೊಂಡು ಆತ ನೋಡಿ. ಇವತ್ತು ಬೆಳಗ್ಗೆ ಬೆಳಗ್ಗೆ ಹಾಲು ಹೊಡೆದ್ಬಿಟ್ಟು ನನಗೆ ತಲೆ ಗಿಮ್ಮತ್ತ ಮುಂಜಾನೆ ಮುಂಜಾನೆ ಹಿಂಗಾತಂದ್ರೆ ಕಾಮನ್ ಬೂದಿ ತೊಯ್ಬೇಕಂತ ಅದು ಪದ್ಧತಿ ಐತದ.
ಬೂದಿ ತೊಯ್ಬೇಕಂತ ಈ ವರ್ಷ ಇಷ್ಟು ಲೇಟ್ ಆಗತ್ತೀನಿ, ಆದ್ರೆ ಇದು ಭಾಳ ಕಷ್ಟ ಇದೆ, ಭಾಳ ಸಣ್ಣದು.
ಒಂದನ ಆಗಿರಕ್ಕೆ ಹೆಚ್ಚಿಗೆ ಆದ್ರೆ ಇವತ್ತು ಸ್ವಲ್ಪ ಖುಷಿ ಅದ ನಮಗೂ ಕೂಡ ಭಾಳ ಹೇಳ್ರಿ ತಮ್ಮರ. ಕೊಟ್ರಿ ಸರ, ಕೊಟ್ಟೆ. ಮಳೆ ಬರ ಸಿಗಂಗಿಲ್ಲ ಇದು ಮತ್ತೆ. ಅಜ್ಜ
ಅಜ್ಜಿಯರಷ್ಟೇ ಹಾಕೋಬೇಕಂತಿಲ್ಲ, ಎಲ್ಲರೂ ಹಾಕೋಬೋದು. ಮಮ್ಮಿ ಸರಿ ತಗೊಂಡೇನಿ, ಆದರೂ ಸ್ಟಾರ್ಟಿಂಗ್ ಸ್ವಲ್ಪ ಸೌಂಡ್ ಭಾಳ. ಈಗ ಅವ್ರಿಗೆ ಅವ್ನು ಸ್ಕೂಲಿಂದ ಬಂದು ಊಟ ಮಾಡಿ ಎಷ್ಟು ರಮೇಶ್ ಕರ್ಕೊಂಬಂದು ನಂಗೆ ಮಾತ್ರ ಗೊತ್ತೈತೆ ಅದು.
ಅಯ್ಯೋ
ಕ್ಲಿಪ್ಪಿಂಗ್ ಹಿಡೀಲಿ ನೋಡ್ರಿ. ಸಂಜೆ ಮನೆ ಸ್ಕೂಲಿಂದ ಬಂದ, ಇಷ್ಟೊತ್ತು ಬರೀ ಆಟ ಅದು ಇದು ಆಡ್ದ, ಫ್ರೆಶ್ ಅಪ್ ಆಗ್ಯಾನ.
ಇದು ನೋಡಿ ಫ್ರೆಂಡ್ಸ್, ಏನಂದದು?
ಈಗ ಅವ್ರಿಗೆ ಅವ್ನು ಸ್ಕೂಲಿಂದ ಬಂದು ಊಟ ಮಾಡಿಲ್ಲ, ಆಗ ಈಗ 6 ಗಂಟೆಗೆ ಐತ್ರಿ. ಈಗ ಹಶು ಅಂದ, ಹಾಗಾಗಿ ತಾಲಿಪಟ್ಟು ಮಾಡಿದ್ನಲ್ಲ, ಅದಕ್ಕೆ ಚಟ್ನಿ ಪುಡಿ ಹಾಕಿ ಮೇಲೆ ಈ ಥರ ರೋಲ್ ಮಾಡ್ಕೊಡತ್ತೀನಿ.
ಮಮ್ಮಿ, ಇಲ್ಲಿ ನೋಡಲ್ಲ, ಇಂಡಿಯಾದ ಇಂಡಿಯಾ ಮಿಸ್ ಮಾಡ್ತೇವೆ.
ಸ್ನ್ಯಾಕ್ಸ್ ಬಂತು, ಅವ್ನಿಗೆ ಹೊಟ್ಟೆನೂ ತುಂಬ, ಹಾಂ ಹೌದು, ಹೊಟ್ಟೆನೂ ತುಂಬತೈತ್ರಿ, ಸ್ನ್ಯಾಕ್ಸ್ನೂ ಆಕೈತಿ.
ಆಮೇಲೆ ಮಮ್ಮಿ ಇಲ್ಲಿ ನೋಡಿ.
ತೊಕೊಂಡ ಸ್ನ್ಯಾಕ್ಸ್ ತಾಲಿಪಟ್ಟು ರೋಲ್ ಕೊಡತನ.
ತಗೋ.
ತಗೋ ಹಿಡ್ಕೊ, ಪ್ಲೇಟ್ ಹಿಡ್ಕೊಂಡು ಹೋಗು, ಗಟ್ಟಿ ಹಿಡ್ಕೊ ಬಿಗಿ.
ಹಿಂಗೆ ಯಾಕೆ ಮಾಡೋದು?
ಅದು ಹಾಗೆ ಆಗೈತು, ಒಂದೊಂದು ಹಂಗೆ ನಡುವ ಕಟ್ಟಾಗ್ತಾವೆ. ಹೊಸ ಹಂಗೆ ಹಾಕೊಂಡಾರ ನೋಡ್ರಿ ಇಬ್ರು ಇವತ್ತು. ಹಾಂ, 2 ಪೀಸ್ ಮಾಡ್ಕೊ ರೋಲ್, ಎರಡು ಎರಡು ರೋಲ್ ಮಾಡೋದು ನಡುವು ಕಟ್ಟತ್ತನ್ನದು. ಹಾಂ, ಅರ್ಧ ತೆಗಿ ಕೆಳಗಿಡ ಪ್ಲೇಟ್ನಾಗ. ಹಾಂ, ಅದನ್ನ ಅರ್ಧ ತಿನ್ನಿ ಈಗ ಫಸ್ಟ್.
ನಾನು ಅಂಡ.
ಹಾಂ, ಓಕೆ, ಹಂಗೆ ಮಾಡ್ಕೋಬೇಕು, ಹಂಗೆ ಕಲ್ತ್ಕೋಬೇಕು. ಒಂದೇನಾರು ಕಟ್ಟಾದ್ರು ಅದನ್ನ ಹೆಂಗೆ ಸರಿ ಮಾಡ್ಕೋಬೇಕಂತೇಳಿ. ಸುಂದ್ರಿ ಅವ ಮನು ಹಂಗೆ ಮಾಡ್ಕೊಡು ಅಂದಿದ್ದು ನೋಡಿ ಅವನು ಬಂದ್ರಿ ಇವಾಗ ತಿನ್ನಕ್ತಾನು, ನನಗೂ ರೋಲ್ ಮಾಡಿಕೊಡು ಅಂತೇಳಿ. ರುಚಿಯಾಗಿರ್ತಾವೆ, ಅನ್ನದಿಂದ ಮಾಡಿರ್ತೀವಲ್ಲ, ರುಚಿ ಇರ್ತಾವೆ ರೀ. ಹಿಟ್ಟಿನ ಅಷ್ಟು ರುಚಿ ಇರಲ್ಲ ಆರಿಂದ, ಇವು ಭಾರಿ ಟೇಸ್ಟ್ ಇರ್ತಾವೆ. ಸ್ನ್ಯಾಕ್ಸ್ ಆಯ್ತು ನೋಡಿರಿ. ಇನ್ನು ಎರಡು ಉಳ್ದೈತಿ. ರಾತ್ರಿಗೆ ಈಗ ಇನ್ನೂ ಸ್ವಲ್ಪ ಅನ್ನ ಐತ್ರಿ ಬೆಳಿಗ್ಗೆ ಮಾಡಿದ್ದು, ಬಿಸಿದು ಏನಾದರೂ ಮಾಡ್ಬೇಕು ರಾತ್ರಿಗೆ ಅಡುಗೆಗೆ. ಈಗ ಸಂಜೆ ಕರೆಕ್ಟ್ 6:10 ಆಗೈತಿ. ಸೂಪರ್ ಐತೆ. ಸರಿ, ಇಬ್ಬರು ಹೊಸಂಗಿ ಹಾಕೊಂಡ್ರೆ ಇಬ್ರದ್ದು ಕಟ್ಟಿಂಗ್ ಆಯ್ತು. ಹಾಂ, ಆ ಒಂದು ಮನೆ ಊರಾಗ ಆತ್ರಿ, ಒಂದು ಇವತ್ತು ಆತ ತನ್ನೊಂದು.
ಇಲ್ಲಿ ನೋಡ್ತಿಲ್ಲ.
ಹಾಂ, ಸೂಪರ್ ಆಯ್ತಾ?
ಇಲ್ಲಿ.
ಹಾಂ, ಈಗ ದೇವ್ರ ಮುಂದೆ ದೀಪ ಹಚ್ಚಿ ಸ್ವಲ್ಪ ಹೊತ್ತು ಹಾಗೆ ಕೂತ್ಕೊಂಡು ಇವಂಗೆ ಸ್ವಲ್ಪ ಹೋಮ್ವರ್ಕ್ ಏನೈತೆ ಎಲ್ಲ ನೋಡಿಕೊಂಡು.
ಮಮ್ಮಿ ಮಲ್ಲಿ ಬಲ್ಲಿ ತಾನೇ ಇವತ್ತು.
ಇಲ್ಲಿ ಬಿಡಮ್ಮ, ಮಳೆ ಏನು ಬರಲ್ಲ. ಅದು ಒಂಥರ ಆಗೈತೆ ರೀ ವಾತಾವರಣ ಮೇಲೆ ಆಕಾಶ ನೋಡಲ್ಲಿ ಮೋಡ ಆಗಿಲ್ಲ, ಅದು ಬಿಸಿಲು ಹೋಗೈತಲ್ಲ, ಅದಕ್ಕೆ ಹಂಗೆ ಕಾಣತೈತಿ.
ಅದೆಲ್ಲ ನೀವನ?
ಅಷ್ಟು ಬಟ್ಟೆ ಒಗ್ದು ಹಾಕಿ ನೋಡ್ರಿ, ತುಸದ ರೀ ಬಟ್ಟೆ.
ಮಮ್ಮ, ಅದೆಲ್ಲ ನೀವ?
ಹ್ಞೂ ಕಂದ. ಹಾಂ, ಅಷ್ಟು ಬಟ್ಟೆ ಒಗೆದು ಹಾಕಿದೆ. ಇಲ್ಲೊಂದು ಸ್ವಲ್ಪ, ಇಲ್ಲಿ ಸ್ವಲ್ಪ ಗೇಟಿಗೆ ಅಂತ ಹಾಕಬೇಕು ನಾವು, ಇಲ್ಲಾಂದ್ರೆ ಜಾಗ ಸಾಲಲ್ಲ. ಇಲ್ಲಿ ಹಾಕಿರ್ತೀನಿ, ಬಿದ್ದು ಬಿದ್ದು ಗಟ್ರಕ್ಕೆ ಹೋಗ್ಬಿಡ್ತಾರೆ ಗಾಳಿಗೆ. ಈಗ ಗೇಟಿಗೆ ಹಾಕಿದ್ರೆ ಬೀಳೋದಿಲ್ಲ, ಹಾಗಾಗಿ ನಾ ಗೇಟಿಗೆ ಹಾಕೋದು ಜಾಸ್ತಿ. ಎಲ್ಲಿ ಬರ್ತೀಯ ಹಂಗೆ ತಿನ್ಕೋದಲ್ಲೇ ಲೇ ಕಂದ, ಸುಮ್ಮ ಕೂತಂತೀನಿ ಹಂಗೆ ಮಾಡ್ಬಾರ್ದು ತಿನ್ನುವಾಗ. ಸೀದಾ ಕೂಡು ಒಂದು ಕಡೆ.
ನಾನು
ಸ್ಕೂಲೇ ಹಿಂಗೆ ಮಾಡ್ತೀಯನ? ಹಾಂ, ಹ್ಞೂ ಮಂಗೆ.
ನೋಡ್ತೀನಿ.
ಹಾಂ, ಆಕಾಶ ನೋಡು.
ಇನ್ನು ಎಂಡ ಅಲ್ಲತ್ತ.
ಹ್ಞೂ, ಹೆಂಗೈತೆ ಆಕಾಶ? ಹೆಂಗಾಗೈತಿ? ಸೂಪರ್ ಆಗೈತೆ. ಹ್ಞೂ
ಮಮ್ಮಿ, ಸೂರ್ಯ ಎಲ್ಲಿ ಮುಕ್ಕೊತಾನ ರಾತ್ರಿ?
ಸೂರ್ಯ ಎಲ್ಲಿ ಮಕ್ಕತ್ತಾನ ಮನ್ಯಾಗ? ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂತೀನಿ. ನಾವು ಆರಾಮದೀವಿ. ಸುಮ್ಮನೆ ಕಂದ. ಬರೀ ಇವತ್ತಿನ ಲಾಗ್ ಈಗ ಚಾಲು ಮಾಡ್ಕೊಳತ್ತೀನಿ. ಈಗ ಟೈಮ್ ಆಗೈತಿ 12:30 ಆಗೈತೆ ರೀ. ಮಧ್ಯಾಹ್ನದ ಲಾಗ್ ಚಾಲು ಮಾಡ್ಕೊಳತ್ತೀನಿ. ಇವತ್ತಿನ ಲಾಗ್ ಒಳಗೆ ಎಲ್ಲ ಸ್ಪೆಷಲ್ ಐತಿ, ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ಕೊಂಡು ಬರ್ರಿ. ಈಗ ಅಡುಗೆ ಮಾಡಬೇಕು. ಇವತ್ತೇನು ಬಟ್ಟೆ ಅದು ಯಾವುದೇ ಕೆಲಸ ಮಾಡ್ಕೊಂಡಿಲ್ಲ, ಬಿಸಿಲೈತಿ, ಆಮೇಲೆ ಮಾಡ್ಕೊಂಡ್ರೆ ಆಯ್ತು ಅಂತ ಹೇಳಿ ಕೂತ್ಕೊಂಡೆ.
ಮಮ್ಮಿ, ಏ to love, ಏ ಟು ಏ ಟು ಲವ್.
ಏರ್ ಕೂಲರ್, ಹಾಂ, ಏರ್ ಕೂಲರು ಕಡಿ ತಗೊಂಡೇವ್ರಿ. ಈ ಬ್ಯಾಸಿಗೆ ಫ್ಯಾನ್ ಎದಕ್ಕೆ ಸಾಲ ಅವಲ್ದು ಒಂಚೂರು.
ಅಸ್ಲ ಮಮ್ಮಿ, ಫ್ಯಾನಿಗೆ ಒಂಚೂರು ಆಗ್ಬಾರ್ದು.
ಹಾಂ, ಅಷ್ಟು ಜಳ ಆಗತೈತ್ರಿ. ಅವನು ಇವತ್ತು ಹಾಕೊಂಡಿರೋದು ಎರಡು ಹೊಸ ಡ್ರೆಸ್ ಪ್ಯಾಂಟು. ಅದು ಸೋಫಾ ಕವರ್ ಮಡ್ಚಿಟ್ಬಿಟ್ಟಿನಿ.
ಮಮ್ಮಿ, ಅಸ್ಲ
ನನಗಂತೂ ಸಾಕು ಸಾಕಾಗೈತೆ. ಹಾಂ, ಹಚ್ಚಿ ಹಾಕಿ ಹಾಕಿ ಸಾಕಾಗೈತೆ. ಅವ್ರು ಬರೀ ಕೆಡೋತಾರ. ನಮ್ದು ಏರ್ ಕೂಲರ್ ಮತ್ತು ಚಲೋ ಆಗಿದೆ. ಈ ಬ್ಯಾಸಿಗೆ ತಗೊಂಡಿದ್ದೆ, ಅಲ್ಲಿ ಫಿಕ್ಸ್ ಮಾಡಿಬಿಟ್ಟಿದ್ದೆ ಅದನ್ನ ಮೂಲಿಗಿಟ್ಟು. ಈ ಸರಿ ತಗೊಂಡೇನಿ. ಆದರೂ ಸ್ಟಾರ್ಟಿಂಗ್ ಸ್ವಲ್ಪ ಸೌಂಡ್ ಭಾಳ ಹೆವಿ ಅಂದ್ರೆ ಹೆವಿ ಐತ್ರದು, ಇರಿಟೇಟ್ ಆಗುತ್ತೆ, ನಿದ್ದೆ ಬರಲ್ಲ. ಯಜಮಾನ್ರಂತೂ ಮೊದಲೇ ಇಷ್ಟ ಆಗಲ್ಲ ಅವ್ರಿಗೆ ಅದು. ಅದು ನಾನು ನಂಗೆ ಸಿಕ್ಕಾಪಟ್ಟೆ
ನಂದು ಇಷ್ಟ ಅಲ್ಲತ್ತೆ.
ಸಿಕ್ಕಾಪಟ್ಟೆ ಬೆವರು ಬರತೈತಿ. ಹಾಗಾಗಿ ತೊಗೊಂಡೇನ್ರಿ. ಬರ್ರಿ, ಅಡುಗೆ ಚಾಲು ಮಾಡ್ಕೊಂಡು ನಾನೀಗ ಚಪಾತಿ ಮಾಡಿದ್ರು ಬಾಕ್ಸಿಗೆ. ಇನ್ನೊಂದು ಚೂರಿ ಉಳ್ದೈತಿ, ಇನ್ನೊಂದು ಎರಡು ಚಪಾತಿ ಹಾಕೋ. ಇದನ್ನ ಮಾಡಿ ತೆಗಿತೀನಿ. ಇದು ನೀಟ್ ಬಂದ್ಬಿಡು, ಬಂಡೆ ತಿಕ್ಕದಾಗ ಇಟ್ಬಿಡು.
ಇದು ಮೇಲೆ ಎಣ್ಣೆ ಹಚ್ಚಿಟ್ರೂ ಈ ಥರ ಕಪ್ಪಾಗುತ್ತೆ ರೀ ಹಿಟ್ಟು, ಯಾಕೇನು ಗೊತ್ತಿಲ್ಲ. ನಿಮ್ಮ ಮನ್ಯಾಗ ಹಿಂಗೆ ಆತನ ಕಮೆಂಟ್ ಮಾಡಿರಿ, ಇಲ್ಲ ನಮ್ಮ ಮನ್ಯಾಗ ಅಷ್ಟು ಆಗುತ್ತೆ ಅಂತಲೂ ಗೊತ್ತಿಲ್ಲ. ಹಂಗೆ ಎಷ್ಟು ಚಲೋ ಇರುತ್ತಿಲ್ಲ ರೀ ಹಿಟ್ಟಿದು. ಮೇಲೆ ಎಣ್ಣೆ ಸವರ ಇಟ್ಟಿರ್ತೀನಿ, ಸೆಕೆ ಆಗ್ಬಾರ್ದು, ಒಣಗಬಾರ್ದು ಹಿಟ್ಟು ಅಂತೇಳಿ. ಆದ್ರೂ ಹಿಂಗತೆ ಕಪ್ಪಾಗ್ಬಿಡ್ತೈತೆ ಹಿಟ್ಟೆಲ್ಲ. ಹಂಗೆ ನಾ ಎಷ್ಟೋ ಸರಿ ಮಾಡೋದೇ ಇಲ್ಲ ಇದನ್ನು, ಹಂಗೆ ಬಿಟ್ಬಿಡ್ತೀನಿ.
ಮಮ್ಮಿ.
ಓಪ ಅದ ಇವತ್ತು ಮಾಡ್ಕೋತೀನಿ. ಎರಡು ಹಾಕೋ ಚಪಾತಿ ಮಾಡಿಟ್ಟು ಬೇರೆ ಅಡುಗೆಗೆ ಮಧ್ಯಾಹ್ನದ ಅಡುಗೆ ಚಾಲು ಮಾಡಬೇಕು. ಇವತ್ತು ಮಧ್ಯಾಹ್ನ ಅಡುಗೆ,
ಇವತ್ತು ಡೇಟ್ 20.
ಹಾಂ ಇವತ್ತು ಈಗ ಮಧ್ಯಾಹ್ನ ಅಡುಗೆಗೆ ಏನು ಮಾಡ್ತೀನಿ ಅಂದರೆ, ಏನು ಮಾಡ್ಲಿಕ್ಕಂದ ಮುದ್ದೆ ಮುದ್ದೆ ಮಾಡಲೇ.
ಬೆಲ್ಲ ಮಮ ಅವಲಕ್ಕಿ.
ಹ್ಞೂ ಮಧ್ಯಾಹ್ನ ಅಡುಗೆ ಒಲೆ ಕುಂತಾರನ
ಇಲ್ಲ.
ಎರಡು ಆದವು ರೀ. ನಮ್ಮ ತನು ಬೆಳಿಗ್ಗೆ ನಾಷ್ಟ ಸರಿ ಮಾಡಿಲ್ಲ, ಹಸಿವನ್ನಾಗತ್ತನ. ಹಂಗಾಗಿ ಈಗ ಬಿಸಿ ಬಿಸಿ ಚಪಾತಿ ಮಾಡಿ ಅವನಿಗೆ ತಿನ್ನಿಸಿ ಮತ್ತೆ ಅಡುಗೆ ಚಾಲು ಮಾಡ್ಕೋತೀನಿ ನಾನು. ಈಗ ಬ್ಯಾಸ್ಗೆಲ್ರಿ, ಹಸಿವೂ ಅಷ್ಟು ಕಷ್ಟ, ಭಾಳ ಊಟ ಹೋಗೋದಿಲ್ಲ. ಅಡುಗೆ ಹೆಚ್ಚು ಹೆಚ್ಚಿಗೆ ಮಾಡೋದು ವೇಸ್ಟ್ ಮಾಡೋದಾಗೈತೆ. ಹಂಗಾಗಿ ಸ್ವಲ್ಪ ಸ್ವಲ್ಪ ಮಾಡ್ತಿರ್ತೀನಿ ನಾನು. ಈಗ ಅವ್ರಿಗೆ ಗಿರಾಕಿರಲ್ಲ, ಬೇಗ ಬರ್ತಾರೆ, 1:30 ಅನ್ನತ್ಲೆ ಬಂದುಬಿಡ್ತಾರೆ. ಏನಾದರೂ ಬಿಸಿದು ಮಾಡ್ತೀನಿ ಈಗ.
ಮಮ್ಮಿ, ಎಷ್ಟು ನಮ್ಮ ಮನೆಯಿಂದ?
ಓಪ ನೋಡು ಅಲ್ಲೇ ಅದ ಹೇಳಿ ನೋಡ್ರಿ, ಹೇಳಿಲ್ಲ ನಾ ಬೆಳಿಗ್ಗೆ ಎಷ್ಟು ಬೆಳ್ಳಗೆ ಹಾಕೋರಿ ಚಪಾತಿ ಅವ್ನು ಮನು ಮಾಡಿ ಕಟ್ಟುವಾಗ.
1
ಈಗ ಸ್ವಲ್ಪ ಹೊತ್ತು ಬಿಟ್ಟಿನೆಲ್ಲ ಕಪ್ಪಾಗಿರ್ತೈತಿ ಹಿಟ್ಟು.
2 3 4 5 6 7 1 2 3 4 5 6 5 1 6 7 8 9.
ಏನು ಫಾಲ್ಟ್ ಇರ್ಬೋದು ಕಮೆಂಟ್ ಮಾಡಿ ಹೇಳ್ರಿ ನನಗೆ. ಮತ್ತು ನಾವೇನು ಹೊರಗಿಂದ ಹಿಟ್ಟೆ ತಂದಿರಲ್ಲ, ನಾವೇ ಗೋಧಿ ತಂದು ಕ್ಲೀನ್ ಮಾಡಿ ಹಾಕ್ಸಿರ್ತೀನಿ ಹಿಟ್ಟನ್ನ.
ಎಲ್ಲ 5.
ಒಂಥರ ಉಬ್ಬಿ ಬಂತು ಚಪಾತಿ. ಸ್ವಲ್ಪ ದಿಪ್ಪಾಗಿ ದಪ್ಪಾಗಿ ಲಟ್ಟಿಸ್ಕೊಂಡ್ರೆ ಈ ಥರ ಉಬ್ಬಿ ಉಬ್ಬಿ ಬರ್ತವೆ ಚಪಾತಿ.
ಬಂ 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 ಬಂ.
ಆಮೇಲೆ ಮಡಚಿ ಹೊಡಿಸಿ ಹೊಡಿಸಿ ನೀಟಾಗಿ ಬೇಯಿಸ್ಕೋಬೇಕು ರೀ. ಗೋಧಿ ಹಿಟ್ಟು ಬೇಸಿಗೆ ದಿನದಾಗ ಹಸಿ ಹಸಿ ತಿನ್ನಬಾರ್ದು. ಈಗ ಅವ್ನ್ಗೆ ಊಟ ಮಾಡಿಸಿ ಬಂದು ಇದು ಎಲ್ಲ ಸರಿ, ಇದೆಲ್ಲ ಕ್ಲೀನ್ ಮಾಡಿಕೊಂಡು ಅಡುಗೆ ಚಾಲು ಮಾಡೋಣ.
ನಂದು ಪಲ್ಯ ಬೆಲ್ಲ.
ಬರಕಂತ ನಡಿ, ಮಾಡು, ಅಕ್ಕಿ ಮಾಡು.
ಅಕ್ಕಿ ಮಾಡಿ.
ಗಮ್ಮನದಲ್ಲ, ಘಮ ಘಮ ಅಂತ ಹಾಕಿದಾನಲ್ಲ ಸರ್ ಒಗ್ಗರಣೆ.
ಘಮ ಘಮ ಅನ್ನತೈತಿ. ಒಗ್ಗರಣೆ ಹಾಕಿದೆ, ಸ್ವಲ್ಪ ಬೆಲ್ಲ ಹಾಕ್ಬೇಕು ಚೂರು.
ಹ್ಞೂ
ಏನು ಮಸ್ತ್ ಐತೆ ನೋಡಲ್ಲ ಸಾರು.
ಎಷ್ಟೋ ದಿನದ ಮೇಲೆ ತೊಗರಿ ಬೇಳೆ ಸಾರು ಮಾಡ್ಯಾಳ್ರಿ ನನ್ನ ಹೆಂಡತಿ.
ತೊಗರಿ ಬೇಳೆ.
ಒಂದು ತಿಂಗಳಾಗಿತ್ತು ತೊಗರಿ ಬೇಳೆ ಮಾಡೋದು ಬಂದೈತಿಲ್ಲ ಮೊನ್ನೆ.
ತಿಂಗಳಾಗೈತೆ. ಬರೀ ಹೆಸರು ಬೇಳೆ ಮಾಡ್ತಿದ್ದೆ.
ಹಾಂ, ಕುಕ್ಕರ್ನಾಗ ಸಾರು, ಕುಕ್ಕರ್ನಾಗ ಅನ್ನ ಮಾಡಾಕತ್ತ.
ಸ್ವಲ್ಪ ನನ್ನ ಹಿಡಿ.
ವಜ್ಜಾಗಂಗಿಲ್ಲ ತುಕ್ಕಕ್ಕೆ ನಿಂಗೆ ಪಾಪ.
ಚಕ್ಕವು ಆದ್ರೆ ಬ್ಯಾಳೆ ಕುದಿಸಿರ್ತೈತಲ್ಲ, ಮೊಸ್ರು ಬರಲ್ಲ. ಮತ್ತೆ ಈಗ ಕುದಿಸಿ ಒಂದು ತಕೊಳದ, ಇನ್ನಂದ್ರ ಒಗ್ಗರಣೆ ಕೊಡೋದ, ಮೂರು ಅಕ್ಕವು. ಒಂದು ಕುದಿಸಿದ್ರಾಗ ಒಗ್ಗರಣೆ ಕೊಟ್ಬಿಟ್ರೆ ಒಂದು ಕುಕ್ಕರ್ ಒಂದು ಬರ್ತೈತಿ ಅಷ್ಟೆ.
ಹ್ಞೂ
ಹಂಗೆ ಮೂರು ಮೂರು ಪಾತ್ರೆ ಬದಲು ಒಂದ್ರಾಗ ಮಾಡೋಣ ಅಂತ.
ಹ್ಞೂ ಹ್ಞೂ ಎಲ್ಲೋ ಎಲ್ಲೋ ಡೆಡ್ಡಿ ಪಿಲ್ಲೋ
ನಾನು ನಿನ್ನ ತಿಂತೀನಿ.
ಡೆನ್ ತಿಂತೀಯ ಡ್ಯಾನ ಸರಿ ತಿಂತೈತಿ. ಕೂಲರ್ ಚಾಲು ಮಾಡ್ಕೊಂಡ್ರೆ ನಿನ್ನೆ ಸುಟ್ಟಿದನ್ನ ಇದೊಂದು ಮನ್ಯಾಗ ಜೋಡ್ ಮಾಡ್ಕೊಂಡ್ರೆ ಹಾಲ್ನಾಗ ಇವ್ರದ್ದು ಇರ್ತೈತಿ ಬೌ ಅಂತ ಒದರ್ತೈತಿ ನೋಡಕು.
ಹಾಂ, ಓದತೈತಿ, ಆದ್ರೆ ತಣ್ಣಗಿರತ್ತ.
ನನಗಂತ ಆಗಂಗಿಲ್ಲ ಈ ಥರ ಇದು.
ನಾ ಗೋಧಿ ಮಳೆ ಯಾಕೆ ಹಾಕೊಂಡೀನಿ? ಕಮೆಂಟ್ ಮಾಡ್ರಿ ಏನೈತಿ ಅಂತೇಳಿ.
ಯಾಕೆ ಹಾಕೊಂಡು? ಹ್ಞೂ, ವಾರ್ಷಿಕೋತ್ಸವ ಐತಿ, ಬರ್ತಡೇ ಐತಿ.
ಅಲ್ಲ,
ಹ್ಞೂ,
ಅಜ್ಜಿ ಹಾಕೋಣ ಸರ ಅಂತ.
ಅಜ್ಜಾಗ
ಅಜ್ಜಿಯರಷ್ಟೇ ಹಾಕೋಬೇಕಂತಿಲ್ಲ, ಎಲ್ಲರೂ ಹಾಕೋಬೋದು, ಮಮ್ಮಿನೂ ಹಾಕೋಬೋದು. ಸುಂದರ.
ಬಾ 3 ಗಂಟೆ ಟೈಮ್ ಆಯ್ತು. ಇವತ್ತು ಒಂದು ಎರಡು ರೀಲ್ಸ್ ಗೀಟ್ ಶಾರ್ಟ್ಸ್ ಗಿಟ್ ಮಾಡ್ಕೊಂಡು ಕೂತ್ಕೊಂತೀವಿ. ವಿಡಿಯೋ ಲೇಟ್ ಆಗಿಬಿಡುತ್ತೆ ಊಟದ್ದು. ಬಾ, ಹಸಿವಾಗೈತಿ, ಊಟ ಮಾಡೋಣ.
ಹೋಗ ಮತ್ತೆ ಕಷ್ಟಪಟ್ರೆ ಏನಾರ ಎಲ್ಲಾನು ಮಾಡಬೇಕು, ಟೈಮ್ ಕೊಟ್ರೆ ಅಕ್ಕವು.
ಅಲ್ಲ, ಮಾರ್ಚ್ ಒಳಗೆ ಮಳೆ ಬರೋದೈತಿ, ಮುಂಗಾರು ಮಳೆ ಫಸ್ಟ್ ಮಳೆ ಅಂತಾನೆ ಹೇಳ್ಬೋದು. ಹೇಳ್ರಿ ತಮ್ಮರ. ಕೊಟ್ರಿ ಸರ, ಕೊಟ್ಟೆ. ಮಳೆ ಬರೋದು ಸಿಗಂಗಿಲ್ಲ ಇದು. ಮತ್ತೆ ಈ ಸೀನ್ ಮಾಡ್ತಿರ್ತೀವಿ ಅವಾಗ ಅವಾಗ. ಏನೋ ಒಂಥರ ಖುಷಿ ರೀ ಮಳೆ ಬಂದಾಗ ಚಾ ಮಾಡಕ್ಕೆ ನಮಗೆ. ಎಂಬರ ಬೇರೆ ಸೂರ್ಯನು ಬಂದಾಗ ಚಳ ಚಳ ಚಳ. ಒಂಥರ ತಂಪು ವಾತಾವರಣ ನೋಡ್ರಿ. ಆಮೇಲೆ ಅರ್ಜಳ ಜಳ ಆಕತಿ, ಒಂದು ತಟ್ಟಕ್ಕೆ ಗಾಳಿ ಇಲ್ಲ ನೋಡ್ರಿ. ರಾತ್ರಿ 8:30 ಆಗೈತಿ. ಇಷ್ಟೊತ್ತನ ಕರೆಂಟ್ ಹೋಗಿದ್ರು ಇಲ್ಲಿ, ಆದರೂ ಒಂದು ಲೈಟ್ ಮೇಲೆ ಇದ್ದು ನಾವು, ಚಾರ್ಜಿಂಗ್ ಲೈಟ್ ಮೇಲೆ. 8:30 ಆದಮೇಲೆ ಸ್ವಲ್ಪ ಹವಾ ಕೂಲು ತಣ್ಣನ ವಾತಾವರಣ ಇರೋದ್ರಿಂದ ಒಂದಿನ ಆಗಿರಕ್ಕೆ ಹೆಚ್ಚಿಗೆ ಆದ್ರೆ ಇವತ್ತು ಸ್ವಲ್ಪ ಖುಷಿ ಅದ ನಮಗೂ ಕೂಡ. ಭಾಳ ದಿನದ ಮೇಲೆ ಮಳೆ ಆದ್ರೇನೋ ಒಂಥರ ಖುಷಿ. ಅದು ಶಾಸ್ತ್ರನ ಐತಲ್ರಿ ಒಂದು ಗಾದೆ ಮಾತು, ಮಳೆ ಆದ್ರೆ ಹಾಳಲ್ಲ ಅಂತ, ಮನೆ ಮಗ ಉಂಡ್ರ ಹಾಳಲ್ಲ ಅಂತ. ಹೀಗಾಗಿ ಖುಷಿ ಆಯ್ತು. ಈಗ ಮತ್ತೆ 1 ಲೀಟ್ರ್ ಚಹಾ ಮಾಡಿದೆ ನಾ 8 ಗಂಟೆಗೆ. ಹಿಂಗದ ನೋಡ್ರಿ ಮಳೆ ಆದ್ರೆ ನಮಗೂ ಸ್ವಲ್ಪ ಇದೇನದ ಖುಷಿನೇ ಅದ, ಎಲ್ಲ ಅದ. ಮಳೆ ಇಲ್ಲ ಏನಿಲ್ಲ ಅಂತ ಅವ್ರ ಆಟ ಸುಳ್ಳಲ್ಲ.
ಈ ಮಳೆ ಜೋರ ಆತ್ರಿ, ಇದು ನೆಲ ಎಲ್ಲ ತಂಪಾತಿ. ಯಬ್ಬೋ ಎಷ್ಟು ಖುಷಿ ಆಗತೈತಿ ಗೊತ್ತು, ಕುಣಿದಾಡ್ಬೇಕನ್ಸಾಕತೈತಿ.
ಮಮ್ಮ ಮಮ್ಮ ಮಮ್ಮ, ನಾನು ತಟ್ಟಿ ಸ್ವಚ್ಛ ಮಾಡತ್ತಂತಲ್ಲಿ ಇರ್ತೀನಿ.
ಓ ಬಾ, ಟ್ಯಾಕ್ಟರ್ ಸ್ವಚ್ಛ ಹಾಕಿಟ್ಟಿಯಾ?
ಅದ್ರ ನೀರು ತಂತಲ್ಲಿ ಇರ್ತೀನಿ.
ಹ್ಞೂ ಸರಿ, ಭಾಳ ಖುಷಿ ಆತ್ರಿ ಮಳೆ ಬಂದು.
ಏ ತಟ್ಟಿ ತೋತ ನೀನು ಅಲ್ಲಿ ನೀವು ತುಲಿ.
ಹೇ ಹಿಡ್ಕೊ, ಅಲ್ಲಿ ಒಳಗೆ ಹೋಗಿ, ಒಳಗೆ ತೋರ್ಸ್ಬೇಕು. ಹಾಂ ಹಿಡಿ.
ನಾನು ನೋಡ್ರಿ ಫ್ರೆಂಡ್ಸ್, ಹೆಂಗ್ ಮಾಡಾಗೈತಿ. ಅಯ್ಯೋ ಫೋನ್ ಮೇಲೆ.
ಮಾಡ ಮಳೆ ಬರ ಮೊಬೈಲ್ ಬೀಳ್ತಾವ ದೂರ ಸರಿ.
ಏ ಅಲ್ಲೇ ತಲೆ ಉಸ್ಮಾನ್ ಬಾ.
ಹ್ಞೂ
ಅಲ್ಲೇ ಅಲ್ಲಿ ತಲೆ ಉಶ್ ಮಾಡ್ಬಿಡು.
ಇರಾಕ. ಈಗ ನೋಡ್ರಿ ಕರೆಂಟ್ ಹೋಗೈತಿ. ಸಂಜೆ ಮಳೆ ಚಲೋ ಆತಲ್ಲ, ಅವಾಗ ತೋರ್ಸಿದ್ನಲ್ಲ, ಅವಾಗಿಂದನೂ ಮಳೆ ನಿಂತೇ ಇಲ್ಲ. ಹಂಗೆ ಒಂದು 10 ನಿಮಿಷ ಹೋಗುತ್ತಾ ಮತ್ತೆ ಬರುತ್ತೆ, 10 ನಿಮಿಷ ಹೋಗೈತಿ ಮತ್ತೆ ಬರ್ತೈತಿ, ಹಂಗೆ ಮಾಡಾಕತ್ತೈತಿ. ಈಗ ಕರೆಂಟೇನ ಹಂಗೆ ಮಾಡಾಕತ್ತೈತಿ. ಒಂದು ತಾಸು ಇರ್ತೈತಿ, ಒಂದು ಮತ್ತೆ ಸ್ವಲ್ಪ ಹೋಗುತ್ತೆ, ಮತ್ತೊಂದು ತಾಸು ಬರ್ತೈತಿ ಮತ್ತೆ ಹೋಗುತ್ತೆ. ಇಷ್ಟೊತ್ತು 8:30 ಬಂದಿತ್ತು, 8ಕ್ಕೆ ಹೋಯ್ತು, 8:30 ಬಂದಿತ್ತು. 8:30ಯಿಂದ ಈಗ 9:30ವರೆಗೆ, 9:45ವರೆಗೆ ಐತೆ ರೀ. ಈಗ ಹೋಗೈತೆ. ಮತ್ತೆ ಮತ್ತೆ ನೋಡ್ಬೇಕು ಎಷ್ಟೊತ್ತಿಗೆ ಬರುತ್ತೆ ಈಗ ಅಂತೇಳಿ. ಹಾಗೆ ತರಕಾರಿ ಹೇಳಿದ್ನೆಲ್ಲ ಜೋಡಿಸ್ಬೇಕೆಲ್ಲ ಅಂತ ಎಲ್ಲ ಖಾಲಿ ಮಾಡಿ ಸ್ವಚ್ಛ ಮಾಡಿಕೊಂಡೆ. ಇಷ್ಟು ವೇಸ್ಟ್ ಇತ್ತು ರೀ ಅದ್ರೊಳಗೆ ಇಷ್ಟು, ಹಾಗಾಗಿ ಎಲ್ಲ ತೆಗೆದು ಜೋಡ್ಸಾಕತ್ತೀನಿ. ಆದ್ರೆ ಇದು ಭಾಳ ಕಷ್ಟ ರೀ, ಭಾಳ ಸಣ್ಣದು ಐತಿ, ಸಾಲದೇ ಇಲ್ಲ.
ಒಂದು ಲಿಂಬೆಹಣ್ಣು ಭಾಳ ಸ್ವಚ್ಛ ಇರ್ತದ.
ಸಾಲದೇ ಇಲ್ಲ. ಟಮಾಟೆ ಹಣ್ಣು ಮೆಣಸಿನ್ಕಾಯಿ ಉಳ್ಳಾಗಡ್ಡೆ ಹಾಕ್ಬಿಟ್ರೆ ಇದು ಮುಗಿದು ಬಿಡ್ತೈತಿ, ತರಕಾರಿ ಇಟ್ಕೊಳಕ್ಕೆ ಜಾಗ ಇರಲ್ಲ. ಹಾಗಾಗಿ ನಾವು ಒಂಥರ ಎರಡೆರಡು ಮೂರು ಮೂರು ಇಟ್ಟಿರ್ತೀನಿ. ಈಗ ಇದ್ರೊಳಗೆ ಮೂಲಂಗಿ, ಟೊಮೆಟೊ ಹಣ್ಣು, ಸೌತೆಕಾಯಿ ಇಟ್ಟೀನಿ. ನಿಂಬೆಹಣ್ಣು ಇದ್ದನ್ನು ಹುಳಿ ಐಟಮ್ ಅಂತೇಳಿ ಇದ್ರಾಗ ಇಟ್ಬಿಟ್ಟಿರ್ತೀನಿ. ನೆಕ್ಸ್ಟು ಹಸಿಮೆಣ್ಸಿನ್ಕಾಯಿ ಹಾಕಿದ್ರಾಗ ಒಂದು ಯಾವ್ದಾರು ತರಕಾರಿ ಹಾಕ್ಕೊಂಡಿರ್ತೀನಿ. ಈ ಸದ್ಯಕ್ಕಂತೂ ಒಂದು ತಿಂಗಳ ಮೇಲೆ ಆಯ್ತು ನಮ್ಮ ಮನೆ ಹಸಿಮೆಣ್ಸಿನ್ಕಾಯಿ ಬಂದೇ ಇಲ್ಲ. ಬರೀ ಒಣ ಕಾಯಿ ಮುರ್ದು ಹಾಕಿರ್ತೀನಿ, ಕೆಂಪು ಮೆಣ್ಸಿನ್ಕಾಯಿ ಮುರ್ದು ಹಾಕಿರ್ತೀನಿ. ಹಾಗಾಗಿ ಉಳ್ಳಾಗಡ್ಡಿ ಭಾಳ ತಂದಾರೆ, 2 kg ತಂದಾರ, 3 kg ತಂದಾರ, ಒಮ್ಮೆಲೆ ತೊಗೊಂಬಂದಾರ.
ಮುನ್ನೂಟ
ಆಮೇಲೆ ಕಿರಾಣಿ ಒಂದು ಬರೋದಿತ್ತು ರೀ ಇವತ್ತು, ನಾನು ಬ್ಯಾಡ ಅಂದೆ, ಮಧ್ಯಾಹ್ನ ತರಲಿಲ್ಲ ಅವರು. ಈ ತರ್ತೀನಿ ಅಂತ ಹೊಂಟಿದ್ರು, ಫೋನ್ ಹಚ್ಚಿ ನಾನು ಬ್ಯಾಡ ಬಿಡ್ರಿ ನಾ ಮಧ್ಯಾಹ್ನ.
ಒಂದಕ್ಕಿ ಅಮ್ಮ ನಾನು ಮುಂಜಾನೆ ನಾಷ್ಟ ಚುಚುಲ.
ಅದಕ್ಕೆ ನಾ ಮಧ್ಯಾಹ್ನ ಬೇಗ ಬಿಡ್ತಾರೆ ತರೋಂತ್ರಿ ಬ್ಯಾಡ ಅಂದೆ.
ಫುಲ್ ಐತೆ ಜಾನಿ.
ಲೋ
10 ಗಂಟೆಗೆ ಐತಿ. ಇವತ್ತು ಮಳೆ ಬಂತು, ನಾನು 10 ಗಂಟೆ ಲೇಟಾಗಿ ಬಂದೆ ಸ್ವಲ್ಪ. ನನ್ನ ಸಂಬಂಧ ಊಟಕ್ಕೆ ವೇಟ್ ಮಾಡತ್ತಿದ್ರೆ ಊಟ ಮಾಡಾಕತ್ತೀವಿ. ಹೊಳ್ಳಿ ಮತ್ತು ಅದೇ ಸಾರು ಮತ್ತು ಬಿಸಿ ಬಿಸಿ ಅನ್ನ ಮಾಡ್ಯಾಳ.
ಈ ಸಾರು ತೋರ್ಸಿನಿ ನೀನು ಮಧ್ಯಾಹ್ನ ವಿಡಿಯೋ ಸೇವ್ ಇಟ್ಟೀನಿ, ಇದನ್ನು ಚಾರ್ಜ್ ಇಟ್ಟೀನಿ ಅಂದು ನೋಡ್ರಿ, ಮಸ್ತಾಗೈತಿ ಈ ಸಾರು ಮಾತ್ರ.
ಮಧ್ಯಾಹ್ನ ತೋರಿಸಿಲ್ಲ? ಹೌದಾ?
ಬೇಕು ಮೊನ್ನೆ ಕೇಳ್ರಿ, ಮೊನ್ನೆ ಹೇಳ್ತೇನೆ. ಚಂದ ಸಾರು ಹೆಂಗೈತಿ?
ಮೊನ್ನೆ ಸಾಂಬಾರು ಚಲೋ ಆಗಿತ್ತು,
ಸೂಪರ್.
ಸೂಪರ್.
ಪಾಪ
ಹ್ಞೂ ಓಪ
ಸ್ಕೂಲಿಂದ
ಚಲೋ
ಚಲೋ ಇಲ್ಲ ಮಂಗಿನ ಮಗನ.
ಸ್ಕೂಲಿಂದ ಬಂದು ಊಟ ಮಾಡಕ್ಕೆ ಎಷ್ಟು ನಾಟಕ ಮಾಡ್ತಾನ ಅವ್ನು. ಬೇರೆ ಏನಾರ ಇದ್ರ ಸುಮ್ಮನೆ ಹಾಕಿಸ್ಕೊಂಡು ಉಂಡಾನ ಮತ್ತೆ ಇನ್ನೊಂದ್ಸರಿ.
ಹ್ಞೂ ಹೌದಾ?
ಅವ್ನಿಗೆ ಈ ಥರ ಸಾರು ಬೇಕು, ಸೊಪ್ಪು ಇರಬೇಕು, ಮಂದಗಿರ್ಬೇಕು ಆ ಸಾರು.
ಹ್ಞೂ ಪಾಲಕ್ ಇತ್ತಲ್ಲ, ಪಾಲಕ್ ಸಾರು ಅಂತ ಇಷ್ಟ ಆಗೈತೆ ಹಂಗೆ. ಆಮೇಲೆ ಮಳೆ ಬಂದು ಎಷ್ಟು ತಂಪಾತು ನೋಡಿ, ಮತ್ತು ಅಷ್ಟು ಅರ್ಜೆಂಟ್ ಆಗೈತಿ.
ಅದ
ಮತ್ತು ಒಂದೇ ಸಲ ಮಳೆ ಬಂದ್ರೆ ಕರೆಂಟ್ ತೆಗೆದ್ಬಿಟ್ಟನ್ರಿ, ಒಂದು ತಾಸು 2 ತಾಸು ಹಂಗೆ ಕರೆಂಟ್ ಹೋಗೋದು ಬರೋದು ಭಾಳ.
ಜಳ ನೋಡ್ರಿ. ಹೌದು, ಈ ಮಳೆಯನ್ನ ನಾವು ಯಾಕೆ ಇಷ್ಟು ಬೇಗ ಮಳೆ ಬಂತು ಬಂತು ಅನ್ನಕತ್ತೀವಿಲ್ಲ, ಇದು ವರ್ಷನೂ ಹೋಳಿ ಹುಣ್ಣಿಮೆ ದಿವಸ ಆಗ್ಬೇಕಂತ ಮಳೆ ಬೀಳ್ಬೇಕಂತ, ಬೂತ್ ತೊಯ್ಬೇಕಂತ.
ಹ್ಞೂ ನಾ ಕಾಮನ್ ಬೂದಿ ತೊಯ್ಬೇಕಂತ ಅದು ಪದ್ಧತಿ ಐತದ.
ಈ ವರ್ಷ ಇಷ್ಟು ಲೇಟ್ ಆತ ನೋಡ್ರಿ.
ಆದ್ರೆ ಒಂದು ವಾರ ಲೇಟ್ ಆಗ್ತದೆ, ಅಷ್ಟ್ರೊಳಗೆ ಆಗ್ಬೇಕಿತ್ತು. ಹ್ಞೂ
ತಡ್ರಿ, ನಾವು ನಿಮ್ಗೆ ಆರೈತಿ ಅದು
ಮಮ್ಮಿ ಅದಕ್ಕೆ ಹಾಕ್ಬೇಕು
ಅದು ಹಂಗತೆ
ಪದ್ಧತಿ ಇರ್ತಾವಕಂತ ಹಿಂದಿನಿಂದ ಸಂಪ್ರದಾಯ ಬಂದಿದ್ದದು, ತಲೆ ತಲೆಮಾರುಗಳಿಂದ ನಡೆದು ಬಂದಂಥ ಸಂಪ್ರದಾಯ.
ಪದ್ಧತಿ ಅದು. ಸರಿ, ನಿಂಗೆ ಅಲ್ಲಿ ಪುಟಾಣಿ.
ಹ್ಞೂ ಬಸ್ ಊಟ ಮಾಡ್ತೀವಿ ರೀ, ಮತ್ತೆ ಸಿಗ್ತೀವಿ. ಟೈಮ್ ನೋಡ್ರಿ 6:30 ಆಗೈತಿ. ಏನಾಗೈತೆ ಇವತ್ತು ಬೆಳಗ್ಗೆ ಬೆಳಗ್ಗೆ ಹಾಲು ಹೊಡೆದ್ಬಿಟ್ಟು ನನಗೆ ತಲೆ ಗಿಮ್ಮತ್ತ ಮುಂಜಾನೆ ಮುಂಜಾನೆ ಹಿಂಗಾತಂದ್ರೆ ಗಿರಾಕಿ ಬಂದು ಬಂದು ಹೊಂಟಾವು. ನಿನ್ನೆ ಮಳೆ ಆಗೈತಲ್ಲ ರೀ, ಅರ್ಜೆಂಟ್ ಆಗಿದ್ದ ಸಂಬಂಧ ಅಂದ್ರೆ ರಾತ್ರಿನ ಹಾಲು ತಂದು ಇಟ್ಕೊಂಡಿರ್ತೀವಿ ನಾವು. ಒಂದು ಬಕೆಟ್ ಒಳಗೆ ಹಿಂಗೆ ನೀರು ಹಾಕಿಟ್ಟಿರ್ತೀವಿ. ಮತ್ತು ಅದೊಂದು ಅದು ತೊಗೊಬೇಕು ಈಗ. ಮುಂಜಾನೆ ಮುಂಜಾನೆ ಹಿಂಗಾತಂದ್ರೆ ಮೂಡ ಆಫ್ ಆಗ್ಬಿಡ್ತದೆ ನಮ್ಗೆ. ಗಿರಾಕಿ ನೋಡ್ರಿ ಬರತ್ತವು. ಹೇಳ್ರಿ ಚಾ ಸೋಸ್ಬೇಕಾರಿಪ್ಪ, ಹಾಲು ಹೊಡಿತಿದ್ವಿ ಒಂದು ನಿಮಿಷ. ಮತ್ತು ಹಾಲು ತರ್ಸಕ್ಕೆ ಬೇಡ ಬೇರೆ ಥರ ಕಳ್ಸೀನಿ. ನಿನ್ನೆ ಜಳ ಭಾಳ ಐತಲ್ಲ, 3 ಗಂಟೆ ಆಗೈತಿ. ತರಕಾರಿ ಎತ್ತಿಲ್ಲ ಸಂಬಂಧ ಜಗಳ ಮಾಡಿದೆ. ತರಕಾರಿ ಎತ್ತಿ ನೀಟಾಗಿಡ ಅಂತಂದ್ರೆ ಜಗಳ ಮಾಡಿ ಇಷ್ಟೊತ್ತನ
ಇಲ್ರಿ ಇಲ್ರಿ, ಸುಳ್ಳ್ರಿ ಅದೆಲ್ಲ ನಂಬಬೇಡ್ರಿ. ಅವ್ರು ಜಗಳ ಮಾಡಿದ್ ಬೇರೆ ವಿಷಯಕ್ಕ. ಇಷ್ಟೊತ್ತು ಬೆಣ್ಣೆ ಹಚ್ಚಿ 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 ರಮಿಸಿ ಕರ್ಕೊಂಬಂದೀನಿ. ಊಟ ಮಾಡ್ದನ್ ಊಟ ಮಾಡ್ದನ ಹೋಗಿ ರೂಮ್ನಾಗ ಮಕ್ಕೊಂಡಾರ.
ಅಲ್ಲಿ ಗ್ಯಾಸ್ ವೇಸ್ಟ್ ಆಗತ್ತಿಲ್ಲ. ನಾ ರೊಟ್ಟಿ ಮಾಡೀನಿ, ನೀ ಪಲ್ಯ ಮಾಡು.
ಅಡುಗೆ ಮಾಡಕತ್ತೀನಿ.
ಆಕಿ ಮೇಲೆ ರೂಲ್ಸ್ ಅಂದ್ರೆ ರೂಲ್ಸ್ ರೀ, ನಾ ಅಡುಗೆ ಮಾಡ್ಲಾರ್ದಕ್ಕೆ.
ಈ ಸಾಧ್ಯನೇ ಇಲ್ರಿ. ಅಲ್ಲೇ ಬಿಸಿ ಸಾರು ಇತ್ತು, ಎಲ್ಲ ಇತ್ತು. ನಮ್ಮ ತನು ಹೇಳ್ತಾನೆ ನೋಡ್ರಿ, ಯಾರು ಸಿಟಿಗೆ ಮಕ್ಕೊಂಡಿದ್ದಂತೆ.
ಅದಕ್ಕೆ ನೋಡ್ರಿ ಈಗ ಪಲ್ಯ ಮಾಡಿದ್ರೆ ನಾನು ಮತ್ತು ಹಂಗೆ ನಾನು ಪಚಡಿ ಮಾಡ್ಕೊಳತ್ತಿದ್ದೆ. ಪಚಡಿ ಏನು ಮಾಡೋದು, ಇದನ್ನು ಒಗ್ಗರಣೆ ಕೊಟ್ಬಿಡ್ತೀನಿ ರೀ ಸಣ್ಣಗೆ ಅರ್ಜಿನಿ.
ಈ ಕಡೆ ಹೇಳ್ರಿ,
ಇದು
ಹ್ಞೂ
ಕಮೆಂಟ್ ಮಾಡಿ ಹೇಳ್ರಿ, ನಿಮ್ಮ ಮನ್ಯಾಗ ಯಾರು ಜಾಸ್ತಿ ಹವಾ ಮಾಡಿ ಮಾತು ಬಿಡ್ತಾರೆ, ಯಾರು ಕಾಂಪ್ರಮೈಸ್ ಜಾಸ್ತಿ ಯಾರು ಆಕ್ಕಾರ ಲೇಟ್ ಬಿದ್ದು.
ಒಂದು ತಾಸು ದೊಡ್ಡ ಮನೆ, ಒಂದು
ಏನಂತನು?
ಒಂದು ತಾಸು ಜಗಳ ಮಾಡಿ
ತಾಸು ದೊಡ್ಡ ಮನೆ ಇದೆ.
ಹ್ಞೂ ಒಂದು ತಾಸು ಜಗಳ ಮಾಡೀವ್ರಿ ಈಗ. ಆದ್ರೆ
ಕಮೆಂಟ್ ಮಾಡಿ ಹೇಳ್ರಿ, ನಿಮ್ಮ ಮನ್ಯಾಗ ಯಾರು ಕಾಂಪ್ರಮೈಸ್ ಆಗ್ತೀರಿ, ಯಾರು ಸಮಾಧಾನ ಇರ್ತೀರಿ, ಯಾರು
ನಮ್ಮ ಮಮ್ಮಿ
ಇವತ್ತು
ಚಟಕ್ಕೆ ಮುಟ್ಟಿಗೆ ಶಟ್ಕೊಂಡು ಶಟ್ಕೊಂಡು.
ಮಾಡಲ್ಲ, ಈ ನಮ್ಮ ಪಪ್ಪನ ಮಾಡದ.
ಹ್ಞೂ ಹ್ಞೂ ರೀ, ನೀವಿಬ್ಬರು ಅಣ್ಣ ತಮ್ಮ ಪಪ್ಪನ ಹೊತ್ತು ನಿಲ್ಲಿಸ್ರಿ.
ಆ ದೇವರು ಮನೆಗಿರೋ ಪ್ರತ್ಯಕ್ಷ ಸಾಕ್ಷಿಗಳು.
ಹ್ಞೂ ಯಾವ ಮಕ್ಕಳು ತಾಯಿಗೆ ಸಪೋರ್ಟ್ ಮಾಡ್ತಾರೆ, ತಂದೆ ಹೆಣ್ಣು ಮಕ್ಕಳಿಂದ ನನಗೆ ಸಪೋರ್ಟ್ ಮಾಡ್ತಿದ್ರು, ಗಂಡು ಮಕ್ಕಳು ತಾಯಿಗೆ ಸಪೋರ್ಟ್ ಮಾಡ್ತಾವೆ, ಎಸ್ಪೆಷಲಿ ನಾನು ಹಿಡ್ಕೊಂಡು.
ಸಾಧ್ಯನೇ ಇಲ್ಲ. ಹ್ಮ್ ಹ್ಮ್
ಈಗ ರೊಟ್ಟಿ ಮಾಡ್ಯಾಡ್ರಿ, ಕಾಲು ನೋವು ಆಗ್ಯಾವ ಅಂತ, ಕಾಲು ನೋವು ರೊಟ್ಟಿ ಮಾಡೀನಿ ಬಾ ಅಂತೇಳಿ ಅಭಿಷೇಕ ತಿನ್ನಕ್ಕೆ ಎಷ್ಟು ಬ್ಯಾನೆ ಇರ್ತೈತೆ ನೋಡ್ರಿ, ಕಾಲು ನಿಂತ್ಕೊಂಡು ರೊಟ್ಟಿ ಮಾಡಿದ್ದು.
ಅದೆಲ್ಲ ಸುಳ್ಳ್ರಿ. ನಾ ಹಿಡಿಬೇಕಿತ್ತು ಅನ್ಸಿತ್ತು ನಂಗೆ. ಎಷ್ಟು ರಮೇಶ್ ಕರ್ಕೊಂಬಂದಿದ್ದು ನಂಗೆ ಮಾತ್ರ ಗೊತ್ತೈತೆ ಅದು.
ಅಯ್ಯೋ
ಕ್ಲಿಪ್ಪಿಂಗ್ ಹಿಡಿಲಿಲ್ಲ, ಹೋಲ್ಬಿಡಿ ಯಾಕೆಲ್ಲನ
ಒಟ್ಟು ಆಕೆ ರೊಟ್ಟಿ ಮಾಡಿ ನಾ ಪಲ್ಯ ಮಾಡ್ಬೇಕ್ರಿ, ಪಲ್ಯ ಮಾಡತ್ತೀನಿ ನೋಡ್ರಿ ನಾನು ಹೆಚ್ಕೊಂಡು.
ಶೇರ್ ಮಾಡೋದಂತೆ.
ಇದು ನೀನು ಹೆಚ್ಚಿದೇನು ಮತ್ತೆ?
ನಾನೇ ಹೆಚ್ಚಿನಿ, ಎಲ್ಲ ನಾನೇ ಮಾಡೀನಿ.
ಹ್ಞೂ ಮತ್ತು ಅಪರೂಪಕ್ಕೊಮ್ಮೆ ರೊಟ್ಟಿ ಮಾಡಿ ಅದನ್ನೇ ಯಾಕೆ ಕೆಡಿಸ್ಬೇಕಂತೇಳಿ ಮಕ್ಕಳ ಸಂಬಂಧ ತಿನ್ಬೇಕು ರೀ ಪಲ್ಯ ಮಾಡಿದ್ದು.
ಓಹೋ, ಹಾಂ
ಇಲ್ಲಾಂದ್ರೆ ನಮ್ಮ ತನು ಉಣ್ಣಂಗಿಲ್ಲ ರೀ ನಾವು ಊಟ ಮಾಡ್ಲಿಕ್ರೆ.
ಬನಾನ ಮತ್ತು ಗ್ರೇಪ್ಸ್.
ಅಲ್ಲ.
ಗ್ರೇಪ್ಸ್ ಬಂದಂತ ತಿಂದು ಮಕ್ಕೊಂಡು ಆತಿದ್ರಿ ನಾವು ಸುಮ್ಮ.
ಅದಕ್ಕೆ ಊಟ ಬಿಟ್ಟು ಹಣ್ಣು ತಂದರೆ ಹಣ್ಣಿನ ಮೇಲೆ ಇರ್ತೀನಿ ಅಂತೇಳಿ. ಅವತ್ತೊಮ್ಮೆ ಮಣ್ ಚುಮಾರಿ ಡ್ಯಾನಿ ತಿಂದು ಮಕ್ಕೊಂಡಿದ್ರು, ಇವತ್ತು ಹಣ್ಣು ತೊಗೊಂಬಂದ ತಿಂದು ಮಕ್ಕೊಳಕ್ಕೆ ಹೋಗಿದ್ರ. ಇಷ್ಟೆಲ್ಲ ಇದ್ದು ನಾನು ಹೇಳಿದೆ, ಒಂದೇ ಮಾತು ಹೇಳಿದೆ ನಾನು, ಎಲ್ಲ ರಮ್ಶಿದ ಎಲ್ಲ ಮಾಡಿದೆ, ಮಾತು ಕೇಳಿಲ್ಲ.
ನಾ ಹುಡುಗರು ತಂದೇನೆ ಹಣ್ಣು. ಹ್ಞೂ ಹಾಂ
ಉಂಡು ತಿಂದು ಗಟ್ಟಿಯಾಗಿ ಜಗಳ ಮಾಡು, ಉಪವಾಸ ಅಂತ ಇರ್ಬೇಡಂತ ಹೇಳಿದ್ರು.
ಹ್ಞೂ ಏನು ಕಾಮಿಡಿ ಮಾಡ್ತಿಲ್ಲ ಮರ.
ಹೇಳಿ ಒಂದು ಕಪಾಳಕ್ಕೆ ಬಿಟ್ಟು ಕರ್ಕೊಂಬಂದೀನಿ.
ಹಾಂ, ಹೊಡೆದಂತ ಕರ್ಲಿ ಹತ್ತಿಗೊಂದು ಹೊಡೆದಾಟ ತಲೆಗೆ ಗುಮ್ಮಟಿ ಹಂಗೆ.
ಏನು ಆ ಹುಡುಗ ಇದ್ಲ ಊಟ ಮಾಡಲ್ಲ, ಅದು ಪಪ್ಪ ಪಪ್ಪ ಅಂತೈತಿ ಅಂತ ಬರೀ
ಲತ್ತಿ. ಲತ್ತಿ
ಸರಿ
ತಂದ.
ಲತ್ತಿ.
ಜಜ್ಜ. ಇದು ಎಮರ್ಜೆನ್ಸಿ ಪಲ್ಯ ರೆಡಿ ಆಯ್ತು ನೋಡ್ರಿ. ಸಲಾಡ್ ಟೈಪ್ ಹಾಗೆ ಸಪ್ಪ ಅಂತ ತಿನ್ನಿದ್ದೆ ನಾನು. ತಿನ್ನೋ ಬದಲ ಒಂದು ಒಗ್ಗರಣೆ ಕೊಟ್ಟೆ ಬಿಟ್ಟಾರೆ, ಅದಕ್ಕೆ ಕುದಿಯೋ ಅವಶ್ಯಕತೆ ಇಲ್ಲ, ನಡಿತೈತಿ.
ಪಪ್ಪ.
ಅದೊಂದು ರೊಟ್ಟಿ ಉಬ್ಬಾಗತ್ತ ನೋಡ್ರಿ ರೊಟ್ಟಿ. ಓಪ.
ನಂದು ಇಲ್ಲಿ ದಾಯ ಅಲ್ಲ, ಅಲ್ಲಿ ಮಾಡ್ತೀನಲ್ಲ.
ಹ್ಞೂ
ನಂದ ಮಲ್ಲ ಮಸನ್ನ ತಂದೆ ಅದಿತ್ತು ಬಲ್ಲ ಬೇತಂದ ದಿನ ಇಂದ ಯಾಸಲ ತಲೆದಿಲ್ಲ ಅಷ್ಟೋ.
ಹ್ಞೂ ಅವ ಈಗ ಅವನಿಗೆ ಗಾಯ ಆಗಿತ್ತು ರೀ, ಮಲ್ಲ ಹಚ್ಕೊಂಡು ಉರಿತೈತಂತ ಜೀರಿಗೆ ತಿಂದು ಹಚ್ಕೊಂಡು ಆತ ನೋಡ್ರಿ.
ದಯತ್ತ.
ಭಾಳ ಚೆನ್ನಾಗೇನ್ರಿ ತನ್ನ ಮೈಗೆ, ಅದಕ್ಕೆ ಅದನ್ನು ಹೇಳತ್ತಾನ. ಎಲ್ಲರೂ ಊಟ ಮಾಡೋಣ್ರಿ, ನಾವು ಊಟ ಮಾಡತ್ತೀವಿ. ಬಿಸಿ ಬಿಸಿ ರೊಟ್ಟಿ, ಸಲಾಡ್ ಪಲ್ಯ.
ಪಪ್ಪ, ಫಸ್ಟ್ ಟೈಮ್ ಪಲ್ಯ ಮಾಡಿದ್ದ.
ಏನು ಕಂದ?
ಫಸ್ಟ್ ಟೈಮ್ ಪಲ್ಯ ಮಾಡಿದ್ದ.
ಈ ಥರ ಪಲ್ಯ ಮಾಡಿದ ಫಸ್ಟ್ ಟೈಮ್ ಅಂತೀರಿ ನಾವು ಸಲಾಡ್.
ಸೌತೆಕಾಯಿ, ಟೊಮೆಟೊ, ಟೊಮೆಟೊ ಮೂವಲ್ಲ ಇತ್ತಿತ್ತೆ ಬಲ್ಲ.
ಹ್ಞೂ, ಹೆಂಗಾಗೈತೆ ನೋಡಿ ಹೇಳ. ಹ್ಞೂ, ತಿನ್ನೋಕೆ ಮೊದಲು ಸೂಪರ್. ಹೆಂಗಾಗೈತಿ ಸಲಾಡ್?
ಹ್ಞೂ
ಮಮ್ಮಿ,
ಸಲಾಡ್ ಪಲ್ಯ.
ಚಲೋ ಆಯ್ತು.
ನಾವು ಈ ಪಲ್ಯ ಯಾವತ್ತು ಮಾಡಿಲ್ಲ, ಇವತ್ತ ಫಸ್ಟ್ ಟೈಮ್ ಮಾಡಿವಿ.
ಹ್ಞೂ, ಈ ಥರ ಸಲಾಡ್ ಪಲ್ಯ ಫಸ್ಟ್ ಟೈಮ್ ಮಾಡಿದಂತ ನಾವು, ಖುಷಿ ಆಗ್ಬಿಟ್ಟೈತೆ ಅವನು.
ಹೌದು ಬಂಗಾರ,
ಚಲೋ ಆಗೈತಿ.
ನಾನು ಅಂದ.
ಚಲೋ ಆಯ್ತು ಪಲ್ಯ. ಬೇಕು ಒಂದ್ಸರಿ ನೀವು ಟ್ರೈ ಮಾಡಿ ನೋಡ್ರಿ.
ಹ್ಞೂ,
ಗಜ್ರಿ ಸೌತೆಕಾಯಿ ಎರಡು ದಪ್ಪ ದಪ್ಪಗೆ ತುರ್ಕೋಬೇಕು, ತುರ್ಕೊಂಡಾರ ಹುಡುಗರು.
ಆ್ಯಕ್ಚುಲಿ ನಾವು ಹುಡುಗರು ತಿನ್ನೋಕ್ಕಾಗಲ್ಲ, ಸಾರು ನೋಡ್ಬೇಕಂತ ಸೈಡ್ ಅನ್ನೋಕೆ ಬನ್ನಿ, ಅದೇನೋ ಮಾಡೋಕೆ ಏನೋ ಅಂತ.
ಆಮೇಲೆ ಟೊಮೆಟೊ.
ನಮ್ಮ ತಂದೆನ ಹೇಳ್ಬಿಡ್ತಾನೆ ನೋಡ್ರಿ ಏನೇನು ಪಲ್ಯ ಹೆಂಗೆ ಮಾಡೋದಂತೆ. ಬೀಟ್ರೂಟ್ ಪಲ್ಯ ಹೇಳ್ತಾನ, ಈ ಪಲ್ಯ ಹೇಳ್ತಾನ. ಅವ್ರ ದೊಡ್ಡಮ್ಮ ಮನ್ ಫೋನಾಗ ಹೇಳೋಣ ಬೀಟ್ರೂಟ್ ಪಲ್ಯ ಮಾಡೋದು.
ಪಪ್ಪ, ನಾನು ಈ ಪಲ್ಯ ಹೆಂಗ್ ಮಾಡಂತಂತಲ್ಲಿ ಹೇಳ.
ಓಪ. ಹ್ಞೂ, ಹೇಳಪ್ಪ.
ಅದೇ ಅದೇ ತುಟ್ಟಿನ ತಂದತ್ತ.
ಹ್ಞೂ
ಟಯತ್ತು ಸೊಟ್ಟಿಕಾಯಿ, ಟೊಮೆಟೊ.
ಹ್ಞೂ, ಕ್ಯಾರೆಟು ಸುದ್ಕ ಟೊಮೆಟೊ.
ಮತ್ತೇನಿಲ್ಲ.
ಹ್ಞೂ, ಮುಗಿತನ ಪಲ್ಯ.
ಮನೆ ತೋದಿಸ್ಬಿಲ್ಲದ.
ಹ್ಞೂ, ಕ್ಯಾರೆಟು ಸೌತೆಕಾಯಿ.
ಕುದಿಸ್ಬಿಡೋದು, ತುರಿದು ಕುದಿಸ್ಬಿಡೋದು.
ತಾವ ಬೇಕಂದ ನೀ.
ಹ್ಞೂ, ಖಾರ ಹಾಕಿ ನೀರಾಗ ಕುದಿಸ್ಬಿಟ್ರೆ ಪಲ್ಯ ಮುಗೀತ್ರಿ. ಹೌದಾ ಸ್ವಲ್ಪ? ಹ್ಞೂ, ಊಟ ಮಾಡೋಣ ಬರ್ರಿ ಪಟ ಪಟ.
ಈಗ ನೋಡ್ರಿ ಟೈಮು 9:25 ಆಗೈತಿ. ನಾವು ಅಂಗಡಿಗೆ ಹೋದ್ವಿ, ಬಂದ್ವಿ ಈಗ ಮನೆಗೆ. ಹೇಳ್ರಿ ಯಜಮಾನ್ರಿ, ಏನಾಗತೈತಿ, ಏನು ತ್ರಾಸ ಆಗತೈತಿ?
ಆರಾಮಿಲ್ಲ, ಹೊಟ್ಟೆ ಗ್ಯಾಸ್ಟ್ರಿಕ್ ಆಗೈತಿ, ಗೊತ್ತಾಯ್ತಲ್ಲ ನಿಂಗೆ? ಗೊತ್ತಿಲ್ಲ, ಮಾತಾಡೋಕೆ ಆಗತ್ತಿಲ್ಲ.
ಹ್ಞೂ
ಕೇಳೋರಿಗೆ ಎದ್ದು ಎರಡು ಬಡ್ಲಿ ಅನ್ಸತೈತಿ.
ಅದ ಹಂಗಾಗೈತ್ರಿ ಅವ್ರಿಗೆ.
ಹ್ಞೂ.
ಹಂಗಾಗಿ ಸ್ವಲ್ಪ ಬೇಗನೆ ಬಂದ್ ಮಾಡ್ಕೊಂಬಂದ್ರಿ ಇವತ್ತು, ಅಲ್ಲಿ ನಿಲ್ಲಕ್ಕೆ ಆಗೋಲ್ದು ಅಂತೇಳಿ.
ನಿಖಿಲ್ ಬಂದು ಭಾಳ ಹೆಲ್ಪ್ ಮಾಡಿದ್ರಿ. ಬಡ ಬಡ ಅಂಗಡಿ ತೊಳ್ಕೊಂಡು ಬಂದ್ವಿ. ಅಲ್ಲಿ ಕ್ಲಿಪ್ ಹಿಡ್ಬೇಕಂದ್ರೆ ಸುಮ್ಮನೆ ಏನು ಬಿಡ ಅಂತೇಳಿ.
ಹೊಟ್ಟೆ ಫುಲ್ ಗ್ಯಾಸ್ ಆಗೈತ್ರಿ ಅವ್ರಿಗೆ. ಹಿಂಗೆ ಬೆಳ್ಳು ಚುಚ್ಚಿದ ನಾಟ ಹೊಲ್ದದ ಹಂಗೆ ಹೊಟ್ಟೆ ಇದಾಗೈತಿ. ಒಂಥರ ಉಬಾರ್ ಅಂತಾರಲ್ರಿ, ಹಂಗೆ ಆಗ್ಬಿಟ್ಟೈತೆ ನೋಡ್ರಿ ಅವ್ರ.
ಕುಂದಿರ್ಸಿ ಮೆಡಿಕಲ್ನ ಫಸ್ಟ್ ಟೈಮ್ ನಾನು ಹೆಂಡ್ತಿ ಅಕ್ಕಿ ಸೇವನೆ ಮಾಡೋದಾಗಿತ್ತು ರೀ 8-9 ವರ್ಷ ಒಳಗೆ. 8-9 ವರ್ಷ ಕಳೆದು ಅಷ್ಟರ ಫಸ್ಟ್ ಟೈಮ್ ನನಗೆ ಅಂತ ಹೇಳಿದ್ರೆ ಗುಳಿಗೆ ತೊಗೊಂಡು ಬಂದಾಳ ಇವತ್ತು.
ಅದು ನಾನು ಕಳಿಸ್ತಿದ್ದೆ.
ಅಚೀವ್ಮೆಂಟ್.
ಸ್ನೇಹಿತರೆ, ಭಾಳ ಅಂದ್ರೆ ಭಾಳ ಈ ಥರ ಕಡಿಮೆ ಅವರು ಹಿಂಗತ್ತೆ ಹುಷಾರು ತಪ್ಪಿ ಅಂಗಡಿ ಬೇಗ ಬಂದ್ ಮಾಡ್ಕೊಂಬರೋದು, ಇಲ್ಲ ಅಂಗಡಿ ಸೂಟಿ ಮಾಡೋದು ಭಾಳ ಕಡಿಮೆ. ಭಾಳ ಸ್ಟ್ರಾಂಗ್ ಇದ್ದವರು ಒಂದು ಸಣ್ಣ ನೋವಿಗೆ ತಡ್ಕೊಳ್ಳೋದೇ ಇರೋ ಅಷ್ಟು ವೀಕ್ ಆಗಕತ್ಬಿಟ್ಟಾರ. ಅಷ್ಟು ನಿಲ್ಗೊಡ್ಲಿಲ್ಲ ಅಂತ ಅವ್ರಿಗೆ ಅಲ್ಲಿ. ಹಂಗಾಗಿ ನಾನು ಸ್ವಲ್ಪ ಹೆಲ್ಪ್ ಮಾಡಿದೆ. ನಾನು ತನು ಕಾಟಕ್ಕೆ ಕರ್ಕೊಂಡು ಹೋಗಿದ್ದೆ, ಅಂಗಡಿಗೆ ಹೋಗೋಣ ಅಂತ ಅಳಾಕತ್ತಿದ್ದ, ಅದಕ್ಕೆ ಹೋಗಿದ್ದೆ ನಾನು. ನಾ ಹೋಗಿದ್ದು ಅನುಕೂಲನ ಆಯಿತು. ನಾನು ಬಾಂಡೆ ಅದನ್ನೆಲ್ಲ ತಿಕ್ಕೊಟ್ಟೆ. ಅವ್ರು ಬಡ ಬಡ ಅಂಗಡಿ ಎಲ್ಲ ತೊಳ್ಕೊಂಡು ಬಂದರು. 9:30 ಆಗಿಲ್ಲ ರೀ, ಯಾವತ್ತೂ ಬರಲ್ಲ ಅವರು, 9:30 10 ಗಂಟೆಗೆ ಬರೋದು. ಅಂಥದ್ದು ಬೇಗ ಬಂದ್ ಮಾಡ್ಕೊಂಡು ಬಂದುಬಿಟ್ವಿ. ಭಾಳ ಹೇಳೋಕ್ಕಾಗೋಲ್ದು ಆ ಥರ ಆಗ್ತೈತಿ ಅಂಥೇಳಿ. ಮೊನ್ನೆ ತನುಗಾಗಿತ್ತಲ್ರಿ ಹಂಗೆ, ಆ ಥರ ಏನೇನೋ ಆಗತೈತಿ, ಹೆಂಗೆ ಒಂದೂ ಅರ್ಥ ಆಗೋಲ್ದು ಏನು ಹೇಳೋಕೆ ಅಂತಂದ್ರೆ. ಅದ್ರ ಸಮಾಧಾನಕ್ಕೆ ಗುಳ್ಗೆ ಅಂತ ಹೋಗಿ ತೊಗೊಂಡು ಬಂದೆ. ಸ್ವಲ್ಪ ನೋಡೋಣ ಏನಾಗುತ್ತೆ, ಆರಾಮ ಆಗುತ್ತೆ ಸರಿ ಅಂತೇಳಿ. ನಾ ಈಗ ದುಡಿಯೋರಿಗೆ ಮನ್ಯಾಗ ಅವ್ರಿಗೆ ಏನಾದರೂ ಆತಂದ್ರೆ ಇಡೀ ಮನೆನ ಅಸ್ತವ್ಯಸ್ತ ಆಗ್ಬಿಡ್ತೈತೆ ರೀ. ನಮ್ಗೆ ಏನಾದರೂ ಒಂದು ಮಕ್ಳಿಗೆ ಏನಾರು ಆದ್ರೆ ನಾವು ಇರ್ತೀವಿ ನೋಡ್ಕೊಳಕ್ಕೆ, ಆದ್ರೆ ಇವ್ರಿಗೆ ಏನಾದರೂ ಆದ್ರೆ ನಂಗೆ ಭಯ ಆಗ್ಬಿಡ್ತೈತಿ ಭಾಳ.